ಆಚೆಗೆ ಬಂದು ಸೂಪರ್.
ಹಾಯ್ ಹಲೋ ನಮಸ್ತೆ ಗೆಳೆಯರೇ, ನಿಮ್ಮ ಅಗ್ರಿಟೆಕ್ ಕನ್ನಡ ಚಾನಲ್ಗೆ ಸ್ವಾಗತ. ಯಾವಾಗಲೂ ಬರೀ ತರಕಾರಿ ಬೆಳೆ, ಹೂವಿನ ಬೆಳೆ ಬಗ್ಗೆ ಮಾತ್ರ ಮಾಹಿತಿ ಕೊಡ್ತಾ ಇದ್ದೆ. ಸೊ ಒಂದು ವಿಧವಾದ ಹಣ್ಣಿನ ಬೆಳೆ ಬಗ್ಗೆ ಇವತ್ತು ಮಾಹಿತಿ ಕೊಡೋಕ್ಕೆ ಬಂದಿದ್ದೀನಿ. ಸೊ ಮಾಹಿತಿ ಯಾವ ಬೆಳೆ ಬಗ್ಗೆ ಅಂತ ಆಲ್ರೆಡಿ ಗೊತ್ತಾಗಿರುತ್ತೆ. ಇದೇನಿದು ಗಿಡದಲ್ಲೆಲ್ಲ ಈ ರೀತಿಯಲ್ಲಿ ಕವರ್ಗಳು ಕಾಣಿಸ್ತಾ ಇದೆ ಅನ್ಕೊಂಬೇಡಿ. ಸೊ ಇದ್ರ ಬಗ್ಗೆನೂ ಮಾಹಿತಿ ಬಂದು ರೈತರ ಹತ್ರ ಕಲೆಕ್ಟ್ ಮಾಡೋಣ. ಇದ್ರ ಜೊತೆಗೆ ಏನಪ್ಪ ಅಂತ ಹೇಳಿದ್ರೆ, ಪ್ರತಿಯೊಬ್ಬರು ಯೋಚನೆ ಮಾಡೋದೇನಪ್ಪ ಅಂದರೆ, ಈಗ ಪ್ರೆಸೆಂಟ್ ನಮಗೆ ಆದಾಯ ಬಂದರೆ ಸಾಕು, ಸೊ ಫ್ಯೂಚರ್ ಬಗ್ಗೆ ಯೋಚನೆ ಮಾಡೋದೇನೋ ಅವಶ್ಯಕತೆ ಇಲ್ಲ ಅನ್ನೋರ ಮಧ್ಯದಲ್ಲಿ ಪರಿಸರವನ್ನು ಒಂದು ಸ್ವಲ್ಪ ಬ್ಯಾಲೆನ್ಸ್ ಮಾಡೋ ಥರನೂ ಮಾಡಿದ್ದಾರೆ, ಮತ್ತು ಪ್ರತಿ ಪ್ರತಿನಿತ್ಯ ಆದಾಯ ಬರೋ ಥರನೂ ಮಾಡ್ಕೊಂಡಿದ್ದಾರೆ. ಸೊ ಫ್ಯೂಚರ್ಗೆ ಬಂದು ಒಂದು ಡೆಪಾಸಿಟ್ ಟೈಪಲ್ಲಿ ಒಂದು ಇದರಲ್ಲೇ ಫಾರ್ಮಿಂಗ್ ಮಾಡಿದ್ದಾರೆ. ಸೊ ಅದು ಯಾವ ಬೆಳೆ ಮತ್ತು ಅವರು ಬೇರೆ ಇನ್ನೊಂದು ಮಾಡಿರೋದು ಯಾವ ಬೆಳೆ, ಅದನ್ನೆಲ್ಲ ಬಂದು ಮಾಹಿತಿ ಈಗ ಕೊಡ್ತಾ ಹೋಗ್ತಾ ಇರ್ತೀರಿ. ಸೊ ಮಾಹಿತಿ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ಯಾರಿಗೆ ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ನಮ್ಮ ಚಾನಲಲ್ಲಿ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋಗೆ ಹೋಗೋಣ ಬನ್ನಿ ಸ್ನೇಹಿತರೆ. ಅಣ್ಣ ನಮಸ್ಕಾರ.
ನಮಸ್ತೆ, ನಾಗರಾಜ್.
ಅಣ್ಣ ನಿಮ್ಮ ಹೆಸರು? ಅಣ್ಣ ಇದು ಎಲ್ಲಿ ಬರುತ್ತೆ ಇದು ತೋಟ?
ಇದು ತರಬಳ್ಳಿ, ಮಾಲೂರು ತಾಲೂಕು ತರಬಳ್ಳಿ.
ತರಬಳ್ಳಿ. ಓಕೆ ಅಣ್ಣ. ಅಣ್ಣ ಈಗ ಈಗ ಬೆಳೆದಿದ್ದೀರಲ್ಲ ಈ ಚೇಪೆ, ಚೇಪೆಕಾಯಿ ಯಾವ ಜಾತಿಗೆ ಸೇರಿರೋದಣ್ಣ?
ಹಾಂ, ತೈವಾನ್
ಯಾವ ಜಾತಿ?
Taiwan pink.
Taiwan pink.
ಹ್ಞೂ,
ಅಣ್ಣ ಈ ಸಸಿಗಳು ಬಂದು ಈ ಕಡೆ ನಮ್ಮ ಕಡೆ ಎಲ್ಲ ಇವಾಗ ಫೇಮಸ್ ಆಗ್ತಾ ಇದೆ.
ಹೌದು.
ನೀವು ಎಷ್ಟು ಎಷ್ಟು ವರ್ಷ ಆಯ್ತಣ್ಣ ನಾಟಿ ಮಾಡಿ ಇದನ್ನು?
ಸುಮಾರು ಎರಡೂವರೆ ವರ್ಷ ಆಯಿತು.
ನಾ ಎರಡೂವರೆ ವರ್ಷ ನಾಟಿ ಮಾಡಿ ಎಷ್ಟು ದಿನಕ್ಕೆ ಕ್ರಾಪ್ ಸ್ಟಾರ್ಟ್ ಆಗುತ್ತಣ್ಣ?
ಒಂದು ಎಂಟು ತಿಂಗಳು, ಒಂಬತ್ತು ತಿಂಗಳು.
ಎಂಟು ತಿಂಗಳು ಒಂಬತ್ತು ತಿಂಗಳು ಕ್ರಾಪ್ ಸ್ಟಾರ್ಟ್ ಆಗುತ್ತೆ. ಅಣ್ಣ ಇದೇನು ಇದು ಒಳ್ಳೆ ಗೊಗ್ಗಾಯಿಗಳ ಥರ ಇದಕ್ಕೇನೇನೋ ಕವರ್ಗಳು ಹಾಕ್ಬಿಟ್ಟಿದ್ದೀರಾ.
ಮಾತಾಡ್ಕೊಂಬರ್ತಾರೆ.
ಸೊ ಏನಂತ ನಾನು ಅವಾಗಿಂದ ಬಂದಾಗಿಂದ ಏನಪ್ಪ ಇದು ಅಂತ, ಯಾಕಂದರೆ ನಾವು ಹಣ್ಣಿನ ಬೆಳೆಗಳು ಯಾವುದೂ ಬೆಳೆದಿಲ್ಲ, ಹಣ್ಣಿನ ಬೆಳೆ ವಿಡಿಯೋ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಅಣ್ಣ ಏನಕ್ಕಣ್ಣ ಈ ಕವರ್ಗಳು ಹಿಂಗೆ ಹಾಕಿರೋದು?
ಇದು ಊಜಿ ಹೊಡಿದಿರೋ ಕಾಯಿ ಕಾಯಿ ಕಲ್ಲರು ಶೈನಿಂಗು ಗ್ರೋತಿಗೆ
ಹಾಂ ಹಾಂ
ಅದಕ್ಕೆ
ಶೈನಿಂಗ್ ಚೆನ್ನಾಗಿ ಬರ್ತದೆ.
ಶೈನಿಂಗ್ ಚೆನ್ನಾಗಿ ಬರುತ್ತೆ, ಊಜಿ ಕಚ್ಚಲ್ಲ.
ಹಾಂ, ಊಜಿ ಅವಾಯ್ಡ್ ಆಗುತ್ತೆ.
ಹಾಂ
ಸ್ಪಾಂಜು ಹಾಕಿ ಆಮೇಲೆ ಕವರ್ ಹಾಕಿ.
ಸ್ಪಾಂಜ್ ಹಾಕಿದ್ದು.
ಸ್ಪಾಂಜ್ ಹಾಕಿ ಸ್ಪಾಂಜ್ ಮೇಲೆ ಕವರ್ ಹಾಕ್ತೀರಾ?
ಹಾಂ
ಈ ಸ್ಪಾಂಜ್ ನೋಡಿ ಗಮನಿಸಿ ಸ್ನೇಹಿತರೆ, ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಸ್ಪಾಂಜ್ ಹಾಕಿದ್ದಾರೆ.
ನೋಡಿ, ಈ ರೀತಿ ಸ್ಪಾಂಜ್ ಬರುತ್ತೆ.
ಇದಾದ ನಂತರ ಇದ್ರ ಮೇಲೆ
ಮತ್ತು ಇದ್ರ ಮೇಲೆ ಕವರ್.
ಕವರ್ ಹಾಕ್ತೀರಾ.
ಹ್ಞೂ,
ಓಕೆ, ಇದರಿಂದ ಕ್ವಾಲಿಟಿ ಮತ್ತು ಇದು ಚೆನ್ನಾಗಿ ಬರುತ್ತೆ.
ಕ್ವಾಲಿಟಿ ಬರುತ್ತೆ.
ಎಷ್ಟು ದಿನದ ಬೆಳೆ?
ಅಣ್ಣ ಎಷ್ಟು ಅಣ್ಣ ಈಗ ಇದೊಂದು ಇದ್ರ ತಗೊಳ್ಳೋಣ, ಒಂದು ಗಿಡಗಳ ವಿಚಾರಕ್ಕೆ ಬಂದಾಗ ಒಂದು ಎಕರೆಗೆ ಎಷ್ಟು ಗಿಡ ಕುಳ್ಸಿದ್ದೀರಾ?
ಒಂದು ಏಳ್ನೂರೈವತ್ತರಿಂದ ಎಂಟುನೂರು ಗಿಡ ಬಿಡುತ್ತೆ.
ಏಳ್ನೂರೈವತ್ತರಿಂದ ಎಂಟುನೂರು ಗಿಡ. ಅಣ್ಣ ಒಂದು ಗಿಡದ ಬೆಲೆ ಏನಿರ್ಬೋದು ಅಣ್ಣ?
ನಲವತ್ತೈದು ಐವತ್ತು ರೂಪಾಯಿ.
ನಲ್ವತ್ತೈದು ಐವತ್ತು ರೂಪಾಯಿ. ಮತ್ತು ಇದು ನಮ್ಮ ಕಡೆಗೆ ಸಿಗುತ್ತಣ್ಣ ಗಿಡಗಳು, ಮತ್ತು ಎಲ್ಲಾದರೂ ಬೇರೆ ಕಡೆಯಿಂದ ಆಂಧ್ರದಿಂದ ತರಿಸಿರೋದಾ?
ಇಲ್ಲ, ನಾವು ಆಂಧ್ರದಲ್ಲಿ ತರಿಸಿದ್ದು.
ಸರಿ ಅಣ್ಣ.
ಇದು
ಅಣ್ಣ ಈಗ ಇದನ್ನು ಮಾರ್ಕೆಟಿಂಗ್ ಬಂದು ಯಾವ ರೀತಿ ಮಾಡ್ಕೊತೀರಾ? ಇದನ್ನು ಎಲ್ಲಿಗೆ ಕಳಿಸ್ತೀರಣ್ಣ?
ಕಂಪ್ನಿ ಸಫಲ್ಲು, ಬಿಗ್ ಬಾಸ್ಕೆಟು, ಈ ರೀತಿ ಕಂಪ್ನಿಗೆ.
ಕಂಪ್ನಿಗಳಿಗೆ, ಸಫಲ್ಗೆ? ಹ್ಞೂ ಕಂಪ್ನಿಗಳಿಗೆ ಕಳಿಸ್ತೀರಾ? ಪ್ರೈಸ್ಗಳೇನಾದರೂ ಎಷ್ಟು ಸಿಗ್ಬೋದಣ್ಣ?
ಅದು ಏರುಪೇರು ಇರುತ್ತೆ ಪ್ರೈಸು, ಐವತ್ತರಿಂದ ಅರವತ್ತು, ಒಂದು ಟೈಮ್ ಅರವತ್ತಿದ್ದ ಒಂಥರ ಎಂಬತ್ತಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಹೇಳೋಕ್ಕಾಗಲ್ಲ, ಏರುಪೇರು ಬರುತ್ತೆ.
ಡೌನು ಅಪ್ಪು ಆಗ್ತಾನೆ ಇರ್ತದೆ.
ಹ್ಞೂ
ಅಣ್ಣ, ಇದು ವರ್ಷ ಪೂರ್ತಿ ಕ್ರಾಪ್ ಸಿಗುತ್ತಾ ಇದರಲ್ಲಿ?
ಹ್ಞೂ ಸಿಗುತ್ತೆ. ಅದು ಕ ಇದು ಕ ಕಾಯಿ ಕಾಯಿ ಲಾಸ್ಟ್ ಆದಾಗ ಈ ಗಿಡ ಎಲ್ಲ ಕಟ್ ಮಾಡ್ತೀವಿ ಇಲ್ಲಿ ಫುಲ್ಲು.
ಹ್ಞೂ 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 ಹಾಂ, ಹ್ಞೂ
ಮತ್ತೆ ಚಿಗುರು ಬಂದು ಮತ್ತೆ ಮೂರರಿಂದ ನಾಲ್ಕು ತಿಂಗಳೊಳಗೆ ಕಾಯಿ ಬರುತ್ತೆ.
ಮತ್ತೆ ಸ್ಟಾರ್ಟ್ ಆಗುತ್ತೆ. ಸರಿ ಅಣ್ಣ. ಈಗ
ಒಂದು ನಾಲ್ಕು
ಅಣ್ಣ, ಇವಾಗ ಬರೀ ಆರಂಭಿಕವಾಗಿ ನಿಮ್ಗೆ ಇನ್ಕಮ್ಗೋಸ್ಕರ ನೀವು ಇದನ್ನು ಚೇಪೆಕಾಯಿ ಗಿಡ ಮಾಡ್ಕೊಂಡಿದ್ದೀರ.
ಹೌದು
ಮೈನ್ ಒಂದು ಯಾಕಂತ ಹೇಳಿದ್ರೆ ಜ ಪ್ರತಿ ರೈತರು ಏನು ಯೋಚನೆ ಮಾಡ್ತಾರೆ, ಇವಾಗ ಸದ್ಯಕ್ಕೆ ನಮಗೆ ದುಡ್ಡು ಬರ್ತಾ ಇದ್ರೆ ಸಾಕು ಅನ್ನೋ ಮಟ್ಟದಲ್ಲಿ ಯೋಚನೆ ಮಾಡ್ತೀರಾ. ನೀವು ಫ್ಯೂಚರ್ ಬಗ್ಗೆ ಪ್ಲಾನ್ ಮಾಡಿ ಒಂದು ಏನು ಮರಗಳನ್ನ ಬೆಳೆಸಿದ್ದೀರಾ, ತುಂಬಾ ಖುಷಿ ಆಯ್ತು ಇದನ್ನು ನೋಡೋಷ್ಟರಲ್ಲಿ. ಇದರಿಂದ ಪರಿಸರನೂ ಬ್ಯಾಲೆನ್ಸ್ ಆಗುತ್ತೆ ಕೆಲವೊಂದು ದಿನ, ಮತ್ತು ನಿಮಗೆ ಫ್ಯೂಚರಲ್ಲಿ ಒಂದು ಫಿಕ್ ಫಿಕ್ಸ್ಡ್ ಡೆಪಾಸಿಟ್ ಇದ್ದಂಗೆ.
ಹೌದು ಹೌದು.
ಏನಪ್ಪ ಅಂತ ಹೇಳಿದ್ರೆ, ಇಷ್ಟು ನನಗೆ ಅಮೌಂಟು ಬ್ಯಾಂಕಲ್ಲಿ ಇದ್ದಂಗೆ ಲೆಕ್ಕ ಬರ್ತದೆ. ಅಣ್ಣ, ಇನ್ನು ಆ ಗಿಡದ ಬಗ್ಗೆ ಹೇಳ್ಬೇಕಂದ್ರೆ ನನ್ನ ನಾನು ಹೇಳೋದಿಲ್ಲ, ನೀವೇ ಹೇಳ್ಬಿಡಿ ಅಣ್ಣ. ಯಾವ ಮರಗಳಿವು?
ಮಹಾಗನಿ.
ಮಹಾಗನಿ ಮರಗಳಾ ಅಣ್ಣ?
ಹ್ಞೂ
ಇದು ನೀವು ನಾಟಿ ಮಾಡಿ ಎಷ್ಟು ವರ್ಷ ಆಗಿದೆ ಅಣ್ಣ?
ಒಂದು ಒಂದು ವರ್ಷ ಆಗಿದೆ.
ಒಂದು ವರ್ಷ ಆಗಿದೆ. ಮತ್ತು ನೀರಾವರಿ ಎಲ್ಲ ಬಂದು ಇದರಲ್ಲಿ ಡ್ರಿಪ್ಪಲ್ಲೇ ಬಿಡ್ತೀರಾ ಇದಕ್ಕೆ?
ಹಾಂ, ಡ್ರಿಪ್ಪಲ್ಲೇ ಡ್ರಿಪ್ಪಲ್ಲೇ.
ಸ್ನೇಹಿತರೆ ಗಮನಿಸ್ತಿರ್ಬೋದು, ಯಾವಾಗಲೂ ಬಂದು ಫ್ಯೂಚರ್ ಬಗ್ಗೆ ಯೋಚನೆ ಮಾಡಿ ಮಾಡಿದ್ರೆ, ಪ್ಲಾನಿಂಗ್ ಮಾಡಿ ಮಾಡಿದ್ರೆ ಈ ಥರ ಮಾಡ್ಕೊಬೇಕು ಸ್ನೇಹಿತರೆ. ಈಗ ಬಂದು ಸದ್ಯದ ವಿಚಾರಕ್ಕೆ ಬಂದು ಆದಾಯಕ್ಕಂತ ಸೇಬು ಏನಿದೆ
ಚೇಪೆ ಚೇಪೆ ಚೇಪೆ.
ಮಹಾಗನಿ.
ಚೇಪೆಕಾಯಿ ಮಾಡ್ಕೊಂಡಿದ್ದಾರೆ. ಮತ್ತು ಫ್ಯೂಚರು ಫ್ಯೂಚರ್ನ ಮೈಂಡಲ್ಲಿ ಇಟ್ಕೊಂಡು ಏನು ಮಾಡಿದ್ದಾರೆ, ಈ ಮಹಾಗನಿ ಅನ್ನೋ ಪ್ಲ್ಯಾಂಟ್ಗಳನ್ನ, ಇದು ಗಿಡಗಳ ಮರಗಳನ್ನ ನಾಟಿ ಮಾಡಿದ್ದಾರೆ. ಈಗ ಸರಿ ಸುಮಾರು ಒಂದು ವರ್ಷಕ್ಕೆ ನೀವು ನೋಡೋದಾದರೆ ಒಂದು ಒಂದೂವರೆ ವರ್ಷಕ್ಕೆ ನೋಡಿ ಎಷ್ಟು ಹೈಟ್ ಆಗಿದೆ, ಸುಮಾರು ಒಂದು ಹತ್ತು ಹನ್ನೊಂದು ಅಡಿ ಬರುತ್ತಾ?
ಹ್ಞೂ
ಇನ್ನೂ ಜಾಸ್ತಿ ಬರುತ್ತಲ್ವ? ಹತ್ತು ಹನ್ನೊಂದು ಅಡಿ ಆಗಿದೆ. ಸೊ ಇದು ಅಣ್ಣ, ಈಗ ಇದನ್ನು ಇದು ಮಾಡಿದ್ದೀರಲ್ವಾ, ಈ ಕೊಂಬೆಗಳನ್ನೆಲ್ಲ ಮುರಿದಾಕ್ತಾ ಇರೋದು ನೋಡಿದೆ ಅವಾಗಲೇ. ಅಣ್ಣ, ಯಾಕೆ ಮುರಿಯೋದು ಇದು? ನೀವು ಬನ್ನಿ.
ಈ ಥರ ಮು ಈ ಥರ ಮುರಿಯೋದ್ರಿಂದ ಇದು ಹೈಟ್ ಹೋಗುತ್ತೆ, ಇನ್ನು ಹೈಟ್ ಹೋಗುತ್ತೆ.
ಇದು ಯಾಕೆ ಮುರಿಯೋದು ಇದು? ಇನ್ನೂ ಹೈಟ್ ಜಾಸ್ತಿ ಆಗುತ್ತೆ.
ಈ ಥರ ತೆಗಿಯೋದ್ರಿಂದ, ಇದು ದಿಂಡೆಲ್ಲ ತೆಗಿಯೋದ್ರಿಂದ ಹೈಟ್ ಹೋಗುತ್ತೆ ಗಿಡ, ನಮಗೆ ಸ್ವಲ್ಪ ದಪ್ಪ ಆಗುತ್ತೆ.
ಹಾಂ, ಹೈಟ್ ಹೋಗುತ್ತೆ. ಈಗ ದಪ್ಪ ಬೇಗ ದಪ್ಪ ಆಗುತ್ತೆ ಇದು.
ಹಾಂ, ಬೇಗ ದಪ್ಪ ಆಗುತ್ತೆ.
ಇದೆಲ್ಲ ತಾಕತ್ತೆಲ್ಲ ಇದು ತಗೊತಾ ಇದ್ರೆ
ಹಾಂ, ಇದು ಇದು ಗೊಬ್ಬರ ಆಗುತ್ತೆ. ಇದೂ ಇದು ಗೊಬ್ಬರ ಆಗುತ್ತೆ.
ಇದು ಗೊಬ್ಬರ ಆಗುತ್ತೆ, ಏನು ವೇಸ್ಟ್ ಏನಾಗೋದಿಲ್ಲ.
ಇಲ್ಲ ವೇಸ್ಟ್ ಏನಾಗಲ್ಲ, ಇಲ್ಲಿ ಹಾಕಿದ್ರೆ ಗೊಬ್ಬರ ಆಗುತ್ತೆ ಅದು.
ಹ್ಞೂ ಓಕೆ.
ಹಾರ್ವೆಸ್ಟ್ ಎಷ್ಟು
ಮತ್ತು ಇದು ಒಟ್ಟಾರೆ ಇದರ ಡ್ಯೂರೇಷನ್.
ಇರಿ ಇರಿ ಒಂದು ನಿಮಿಷ ಇರಿ ಒಂದು ನಿಮಿಷ ಇರಿ. ಮೈಕ್.
ಇರ್ತಾಯಿದೆ ಹೋಗ್ತಾ ಇದೆ, ಅದು ಹೋದ್ರೇನು ಇದು ಇರ್ತಾ ಇದೆಯಲ್ಲ.
ಹಾಂ ಅಣ್ಣ, ಈಗ ಇದು ಮಹಾಗನಿ ಅಂತ ಒಂದು ಸ ಇದು ಮರಗಳ ನಾಟಿ ಮಾಡಿದ್ದೀರಾ. ಈ ಸಸಿಗಳು ಎಲ್ಲಿಂದ ಸಿಗುತ್ತಣ್ಣ ಇದೆಲ್ಲ?
ಇಲ್ಲಿ ಕೃಷಿ
ಕೃಷಿ ಇಲಾಖೆಯಿಂದ ತಗೊಂಡ್ಬಂದು
ಕೃಷಿ ಇಲಾಖೆಯಲ್ಲಿ ಸಿಗುತ್ತಾ?
ಇಲಾಖೆನಾರ ರಾಂಪುರ.
ಓಕೆ, ಈಗ ಒಂದು ಎಕರೆ ವಿಸ್ತೀರ್ಣಕ್ಕೆ ಎಷ್ಟು ಸಸಿ ಕುಳ್ಸಿದ್ದೀರಣ್ಣ?
ಅಷ್ಟೇ, ಈ ಚೇಪೆ ಗಿಡ ಬಿದ್ದಷ್ಟೇ ಏಳ್ನೂರಿಂದ ಎಂಟುನೂರು ಗಿಡ.
ಎಂಟು ಒಂಬೈನೂರು ಗಿಡ ಹಾಕಿದ್ದೀವಿ.
ಪ್ರತಿ ಚಾಪೆ ಗಿಡದ ಮಧ್ಯದಲ್ಲಿ ಇದನ್ನು ಒಂದೊಂದು ಹಾಕಿದ್ದೀರ,
ಹ್ಞೂ ಹೌದು. ಹ್ಞೂ
ಒಂಬೈನೂರು ಗಿಡ ಹಾಕಿದ್ದೀವಿ.
ಒಂಬೈನೂರು ಗಿಡ. ಸರಿ ಅಣ್ಣ, ಈಗ ಬಂದು ಇದು ಒಂದು ಕಟಾವಿಗೆ ಹಂತಕ್ಕೆ ಬರಬೇಕಂದ್ರೆ ಎಷ್ಟು ವರ್ಷ ನಾವು ವೆಯ್ಟ್ ಮಾಡಬೇಕಾಗುತ್ತೆ?
ಒಂದು ಹತ್ತರಿಂದ ಹದಿನೈದು ವರ್ಷ ಆಗುತ್ತೆ.
ಹದಿನೈದರಿಂದ ಇಪ್ಪತ್ತು ವರ್ಷ.
ಹತ್ತರಿಂದ ಹದಿನೈದು ವರ್ಷ ಅಷ್ಟರಲ್ಲಿ ಕಟಾವಿಗೆ ಬರುತ್ತೆ.
ಹದಿನೈದು ವರ್ಷ ಆಗುತ್ತೆ ಕಟಾವು ಬರುತ್ತೆ.
ಓಕೆ, ಇದು ಪ್ಲಾನಿಂಗ್ ಯಾವ ರೀತಿ ಬಂತಣ್ಣ ನಿಮಗೆ? ಈಗ ಯಾಕಂತ ಹೇಳಿದ್ರೆ ಚೇಪೆ ಗಿಡದಲ್ಲಿ ಬಂದು ನಿಮಗೆ ಆದಾಯ ಬರ್ತಾ ಇರ್ತದೆ ರೆಗ್ಯುಲರ್ ಆಗಿ.
ಇದು ಚೇಬೆ ಗಿಡ. ಚೇಬೆ ಗಿಡ ಬರುತ್ತೆ ಒಂದು ಐದಾರು ವರ್ಷ.
ಹಾಂ
ಇದು ಚೇಬೆ ಗಿಡ ಬಂದ್ರೂ ಇದರಲ್ಲಿ ಆದಾಯ ಬರುತ್ತಲ್ಲ ನಮಗೆ.
ಹಾಂ ಹ್ಞೂ ಫ್ಯೂಚರಲ್ಲಿ ನಿಮ್ಗೆ.
ಫ್ಯೂಚರಲ್ಲಿ ಇದ್ರಲ್ಲಿ ಆದಾಯ ಬರುತ್ತೆ ನಮಗೆ.
ಹಾಂ
ಇದಿದೆಯಲ್ಲ ಈ ಮರದಲ್ಲಿ ಆದಾಯ ಬರುತ್ತೆ.
ಹಾಂ
ಇದು ತೆಗೆದ್ಬಿಟ್ರು ಇದು
ಪಾಸ್ ಮಾಡು, ಪಾಸ್ ಮಾಡು.
ಹಾಂ
ಇದ್ರಲ್ಲಿ ತೆಗೆದ್ಬಿಟ್ರು
ಇರು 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 ಒಂದು ನಿಮಿಷ.
ಫ್ಯೂಚರ್ ಬಗ್ಗೆ ಯೋಚನೆ ಮಾಡಿ ಇಷ್ಟು ಇದನ್ನು ಮಾಡಿದ್ದೀರಾ.
ಹಾಂ ಹಾಂ ಈಗ ಇದಿದೆ, ಇದು ಇದು ಒಂದು ನಾಲ್ಕೈದು ವರ್ಷ ಕೊಯ್ತದೆ.
ಹಾಂ, ನಾಲ್ಕೈದು ವರ್ಷ.
ಇದು ಇದು ವೇಸ್ಟ್ ಆದ್ರೂ, ಈ ಗಿಡ ವೇಸ್ಟ್ ಆದರೂ ಇದು ವೇಸ್ಟ್ ಆಗಲ್ಲ ನಮ್ಗೆ.
ಹ್ಞೂ ಇದು ವೇಸ್ಟ್ ಆಗಲ್ಲ.
ಹದಿನೈದು ವರ್ಷ ಇದು ಕಂಟಿನ್ಯೂಸ್ ಆಗಿ ಬೆಳೀತಾ ಇರುತ್ತೆ ಇದು.
ಹಾಂ, ಈಗ ಇದೊಂದು ಐದಾರು ವರ್ಷ ಆಗೋಷ್ಟರಲ್ಲಿ ಇದನ್ನು ಒಂದು ಒಂದಷ್ಟು ಡೆವಲಪ್ ಚೆನ್ನಾಗಾಗಿರ್ತದೆ.
ಹಾಂ, ಇದು ಡೆವಲಪ್ ಆಗಿರುತ್ತೆ ಇದು. ಹಾಂ,
ಅದಾದಮೇಲೆ ಮತ್ತೆ ಇದನ್ನೇನಾದರೂ ನಾಟಿ ಮಾಡ್ತೀರಾ, ಮತ್ತು ಇದನ್ನು ಮಾತ್ರ ರೆಡಿ ಮಾಡ್ತೀರಾ?
ಇಲ್ಲ ಇದು ಇದು ಆದರೆ ಇದನ್ನೇ ಟ್ರೈ ಮಾಡೋದು ಚಿಗುರಿದ್ರೆ, ಇಲ್ಲಾಂದರೆ ಇದರಲ್ಲಿ ಬರುತ್ತಲ್ಲ ನಮ್ಗೆ ಆದಾಯ.
ಹ್ಞೂ ಹ್ಞೂ ಇದನ್ನೇ ಇಟ್ಕೋತೀರಾ ಫೈನಲ್ಗೆ.
ಹಾಂ, ಇದರಲ್ಲಿ ಆದಾಯ ಬಂದು ಇದರಲ್ಲೂ ಬರುತ್ತೆ ನಮಗೆ.
ಒಟ್ಟಾರೆ ನಿಮ್ಮ ಅದೇ ನಿಮ್ಮ ಐಡಿಯಾ ತುಂಬಾ ಇಷ್ಟ ಆಯಿತು.
ಹಾಂ
ಈಗ ಏನಾಗ ಏನಪ್ಪ ಅಂತ ಹೇಳಿದ್ರೆ, ಒಂದು ಕಡೆ ಎಲ್ಲ ಮರಗಳನ್ನ ಮಾರಣ ಹೋಮ ಕಡ್ಕೊಂಡು ಹೋಗ್ತಾ ಇರೋ ಕಾಡುಗಳನ್ನ ಕಡ್ಕೊಂಡು ಹೋಗ್ತಾ ಇದ್ದಾರೆ.
ಹಾಂ,
ಕಾಡಲ್ಲಿ ಬೆಳೆಯುವಂಥ ಮರಗಳಿವು. ಇವೆಲ್ಲ ಬಂದು ಈಗ ಈ ಬ ಇದು ಇದ್ಯಾವುದು ಬಯಲುಸೀಮೆಗಳಲ್ಲಿ ಕಾಡುಗಳಿಲ್ಲ, ಇಂಥ ಕಡೆ ಬಂದು ನಾಟಿ ಮಾಡಿ ಒಂದು ಸ್ವಲ್ಪ ನಮಗೂ ವಾತಾವರಣದಲ್ಲಿ ಬ್ಯಾಲೆನ್ಸ್ ತರ್ತಾ ಇದ್ದೀರಾ. ಕೆಲವೊಬ್ರು ಕಾಡನ್ನ ಅಲ್ಲಿ ಕಡಿತಾ ಇದ್ದಾರೆ, ಕೆಲವೊಬ್ರು ಕಾಡನ್ನ ಇಲ್ಲಿ ಬೆಳೆಸ್ತಾ ಇದ್ದಾರೆ. ಇದೊಂದು ತುಂಬಾ ಖುಷಿಯ ಖುಷಿಯ ವಿಚಾರ. ಜೊತೆಗೆ ಆದಾಯನೂ ಬರುತ್ತೆ ಇದರಿಂದ. ಇದೊಂದು ಒಳ್ಳೆ ಐಡಿಯಾ ಮಾಡಿದ್ದೀರಾ.
ನಾವು ಇದರಲ್ಲಿ ಗಿಡ ಬಂದ್ರೂ ಅಷ್ಟೇ ನಾವು ಕಿತ್ತಿಲ್ಲಿ ಸೈಡಲ್ಲಿ ಹಾಕ್ತೀವಿ, ಅದೇ ಅದರಲ್ಲೇ ಗೊಬ್ಬರ ಆಗುತ್ತೆ, ಇದೇ ಗೊಬ್ಬರ ಆಗುತ್ತೆ.
ಅದೇ ಗೊಬ್ಬರ ಆಗುತ್ತೆ. ಹ್ಞೂ ಇದ್ರ ಮಧ್ಯೆ ಏನಾದರೂ ರೋ ರೋಟೋವೇಟ್ರ್ ಏನಾದರೂ ಹಾಕ್ತೀರಾ?
ನಾವು ತಿ ತಿಪ್ಪೆ ಗೊಬ್ಬರ ಹಾಂ ಹಾಕ್ತೀವಿ.
ಹ್ಞೂ ಹ್ಞೂ
ಟ್ಯಾಕ್ಟ್ರಿ, ಚಿಕ್ಕ ಟ್ಯಾಕ್ಟ್ರಿಯಲ್ಲಿ ಇದಕ್ಕೆ ಬಿಟ್ಟಿರೋದು, ಈ ಕಡೆ ಇಷ್ಟು ಅಗಲ ಬಿಟ್ಕೊಂಡಿದ್ದೀವಿ.
ಹಾಂ ಅಣ್ಣ, ಈಗ ಸಸಿಯಿಂದ ಸಸಿಗೆ ಅಂತರ ನೋಡೋದಾದರೆ ಎಷ್ಟಿದೆ ಅಣ್ಣ? ಮಹಾಗನಿದು ಆಗಲಿ ಎರಡು ಎರಡು ಸೇಮ್ ಸೆಂಟ್ರಲ್ ಇರುತ್ತೆ. ಸೊ ಯಾವುದಾದ್ರೂ ಒಂದು ಹೇಳಿದ್ರೆ ಗೊತ್ತಾಗ್ಬಿಡ್ತದೆ.
ಇದು ನಮ್ಮದು ಒಂಬತ್ತು ಅಡಿ ಬಿಟ್ಕೊಂಡಿದ್ದೀವಿ, ಒಂಬತ್ತುವರೆ ಅಡಿ ಬಿಟ್ಕೊಂಡಿದ್ದೀವಿ ಅಗಲ.
ಸಸಿಯಿಂದ ಸಸಿಗೆ ಎಷ್ಟಿದೆ? ಹಾಂ,
ಈ ಕಡೆ ಉದ್ದ ಬಂದು ಏಳು ಅಡಿಗೆ ಬಿಟ್ಟಿದ್ದೀವಿ.
ಏಳು ಅಡಿ. ಸಸಿಯಿಂದ ಸಸಿಗೆ ಏಳು ಅಡಿ, ಸಾಲಿಂದ ಸಾಲಿಗೆ ಒಂಬತ್ತು ಅಡಿ.
ಹಾಂ ಹಾಂ, ಚಿಕ್ಕ ಟ್ಯಾಕ್ಟ್ರಿಯಲ್ಲಿ ರೋಟ್ರ್ ಹೊಡೆದು ಬಿಡ್ತೀವಿ. ರೋಟ್ರ್ ಹೊಡೆದು ಹಾಂ
ಕಸ ಅದು ಮೊಳತಾಗ ರೋಟ್ರ್ ಹಾಕ್ಕೋತೀರ. ಸೊ
ರೋಟ್ರ್ ಹೊಡೆದು ಇದು ಮಾಡ್ತೀವಿ.
ಇನ್ನೇನಾದರೂ ಮಾಹಿತಿ ಸರ್?
ಇವ್ರು ಕರೆಕ್ಟಾಗಿ ಮಾತಾಡಲ್ಲ, ಅವ್ರದ್ದು ಯಜಮಾನ್ರು ಸ್ವಲ್ಪ ಸ್ಲೋ ಆಯಿತು
ಇಷ್ಟೊತ್ತು
ಹಾಂ,
ಅಲ್ಲಣ್ಣ?
ಇಷ್ಟೊತ್ತು ನಿಮ್ಮ
ನೀವು ವಾಯ್ಸ್ ಸ್ವಲ್ಪ ಸ್ಲೋ ಆಯ್ತು ಹೇಳೋದು.
ಇಷ್ಟೊತ್ತು ನಿಮ್ಮ ತಂದೆಯವ್ರ ಹತ್ರ ಮಾತಾಡ್ತಾ, ನಿಮ್ಮ ಜೊತೆನೂ ಮಾತಾಡ್ತಾ ನಿಮ್ಮ ಹೆಸರು ಕೇಳೋದು ಮರ್ತೋದೆ. ನಿಮ್ಮ ಹೆಸರು, ನಿಮ್ಮ ಪರಿಚಯ ಆಗೋದಾದ್ರೆ?
ನಮ್ಮ ಹೆಸರು ನರೇಂದ್ರ ಬಾಬು ಅಂತ, ತರವಳ್ಳಿ ಗ್ರಾಮ, ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ.
ಹಾಂ ಹಾಂ ಓಕೆ ಓಕೆ ಸರ್, ಈಗ ಇಷ್ಟೊತ್ತು ಇದು ಊಜಿ ಕಚ್ಚಿದ್ರೆ ಹಿಂಗಾಗುತ್ತೆ ಅಂತೆಲ್ಲ ಹೇಳಿದ್ರೆ, ಸೊ ಈಗ ಒಳಗಡೆ ಕ್ವಾಲಿಟಿ ನೋಡೋದಾದ್ರೆ ಯಾವ ರೀತಿ ಇದೆ ಅಂತ ನಮ್ಮ ವ್ಯೂವರ್ಸ್ಗೆ ಸ್ವಲ್ಪ ತೋರಿಸ್ತೀರಾ?
ಹಾಂ ಹಾಂ ನೋಡ್ಬೋದು ಸರ್.
ತೆಗೆದು ತೋರಿಸಿ ಅದನ್ನು.
ನೋಡಿ ಸರ್, ಈ ಥರ ಬರುತ್ತೆ ಕಾಯಿ.
ಹ್ಞೂ ಹಾಂ,
ನಾವು ಈ ಥರ ಪ್ಯಾಕ್ ಮಾಡಿದ್ದೀವಿ.
ಥರ ಇದೆ ಕಾಯಿ ನೋಡಿ, ಈ ಥರ ಇದೆ.
ಹಾಂ, ಅದು ಒಂದು ಓಪನ್ ಮಾಡಿ ಸರ್. ವೆಯ್ಟ್ ಎಷ್ಟಿದೆ ಸರ್?
ಸರ್ ಇದು ಮುನ್ನೂರು ಗ್ರಾಮ್ ಬರುತ್ತೆ ಸರ್.
ಮುನ್ನೂರು ಗ್ರಾಮ್ ಬರುತ್ತೆ. ನಿಮಗೆ ಯಥೇಚ್ಛವಾಗಿ ವೆಯ್ಟ್ ಅಂದರೆ ಎಷ್ಟು ಬ ಎಷ್ಟು ದಪ್ಪ ಆಗುತ್ತೆ ಇದು?
ಸರ್ ಒಂದು ಅರ್ಧ ಐನೂರು ಗ್ರಾಮ್ವರೆಗೂ ಬರುತ್ತೆ ಸರ್, ಐನೂರಿಂದ ಆರುನೂರು ಗ್ರಾಮ್ ಬರುತ್ತೆ ಸರ್.
ಐನೂರು ಗ್ರಾಮ್ವರೆಗೂ, ಆರುನೂರು ಗ್ರಾಮ್ವರೆಗೂ ಬರುತ್ತೆ.
ಹಾಂ
ಸೊ ನಿಮಗೆ ಕ್ವಾಲಿಟಿ ವೈಸ್ ಬೇಕಂತ ಹೇಳಿದ್ರೆ ಎಷ್ಟು ದಪ್ಪ ಇರಬೇಕು?
ಸರ್, ನಮಗೆ ಮೀಡಿಯಮ್ ಇದ್ರೇ ವ್ಯಾಲ್ಯೂ ಇದೆ. ಹಾಂ ಹಾಂ ತ್ರೀ ಹಂಡ್ರೆಡ್ ಗ್ರಾಮ್ಸ್ ಇರಬೇಕು.
ಮೀಡಿಯಮ್ ಒಂದು ತ್ರೀ ಹಂಡ್ರೆಡ್ ಗ್ರಾಮ್ಸ್ ಇದ್ದರೆ ಸಾಕು. Okay, three hundred grams. ಇದು ಈಗ ಊಜಿ ಕಡ್ದಿರೋದು ಏನಾದರೂ ಒಂದು ವ್ಯತ್ಯಾಸ ಕಾಣಿಸುತ್ತೆ ಅಂದರೆ ಇಲ್ಲಿ ನೋಡೋದಾದರೆ ಸುಮಾರು ಕಾಯಿಗಳು ವೇಸ್ಟ್ ಆಗಿ ಬಿದ್ದಿದೆ. ಸೊ ಇದಕ್ಕೆಲ್ಲ ಕಾರಣ
ಹಾಂ ನೋಡಿ, ಈ ಥರ ಈ ಥರ ಆಗುತ್ತೆ. ಊಜಿ ಕಟ್ಟಿದ್ರೆ ಈ ಥರ ಆಗುತ್ತೆ
ಸರ್ ಅದೊಂದು ತಗೊಳ್ಳಿ.
ನೋಡಿ, ಈ ಥರ ಆಗುತ್ತೆ.
ಹಾಂ ಹಾಂ, ಕೊಳತಂಗೆ ಆಗ್ಬಿಡ್ತದಲ್ಲ.
ಈ ಥರ ಪಾಂಜ್ ಹಾಕಿಲ್ಲ. ಹಾಂ, ಇದು ಪಾಂಜ್ ಹಾಕಿಲ್ಲ ನೋಡಿ, ಈ ಥರ ಆಗಿಬಿಡುತ್ತೆ.
ಹ್ಞೂ, ಸ್ಪಾಂಜ್ ಹಾಕಿಲ್ಲ ಅಂದರೆ ಈ ಟೈಪ್ ಆಗುತ್ತೆ.
ಹಾಂ, ಈ ಟೈಪ್ ಈ ಟೈಪ್ ಆಗುತ್ತೆ.
ತುಂಬಾ ನಷ್ಟ ಆಗುತ್ತಲ್ವ ಈ ರೀತಿ ಎಲ್ಲ ಆಗ್ತಾಯಿದ್ರೆ.
ಹಾಂ ಹೌದು ಸರ್.
ಯಾಕಪ್ಪ ಅಂತ ಹೇಳಿದ್ರೆ ಒಂದು ಕೆ ಜಿ ಬೆಲೆ ಸರಿ ಸುಮಾರು ಐವತ್ತರಿಂದ ಅರವತ್ತು ಎಪ್ಪತ್ತು ರೂಪಾಯಿವರೆಗೂ ಇರುತ್ತೆ.
ಹಾಂ,
ಸೊ ಈ ರೀತಿಯಲ್ಲಿ ಕಾಯೆಲ್ಲ ಡ್ಯಾಮೇಜ್ ಆದಾಗ ಹೊಡೆತ ಬೀಳುತ್ತೆ. ಸೊ ಈ ಗಿಡದಲ್ಲಿ ತುಂಬ ಚೆನ್ನಾಗಿ ಕವರ್ ಮಾಡಿದ್ದೀರಾ. ನನ್ನ ನನಗೆ ಅಷ್ಟೊಂದು ಮಾಹಿತಿ ಇರಲಿಲ್ಲ ಹಣ್ಣಿಗೆ ಹಣ್ಣು ಬೆಳೆ ಬಗ್ಗೆ. ಸೊ ಇಷ್ಟೆಲ್ಲ ಮಾಹಿತಿ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ನಿಮಗೊಂದು.
ನಾವು ನೋಡಿ ಎಲ್ಲ ನೀರು ಡ್ರಿಪ್ಪಲ್ಲೇ ಬಿಡ್ತೀವಿ ನೋಡಿ.
ಹಾಂ, ನೀರು, ಹೌದು, ನೀರಾವರಿ
ಅದು ಕೇಳ್ಬಿಟ್ರೆ ಹಂಗೆ
ನೋಡಿ ನೀರು
ನೀರಾವರಿ ವಿಚಾರಕ್ಕೆ ಬಂದಾಗ ಯಾವ ರೀತಿ ಹರಿಸ್ತೀರಾ ಸರ್ ಇದಕ್ಕೆ?
ಸರ್, ನೋಡಿ ಇಲ್ಲಿ ಬಿಟ್ಟಿದ್ದೀವಿ ನೋಡಿ, ಈ ಥರ ಪೈಪ್ಲೈನ್ ಮಾಡಿದ್ದೀವಿ.
ಹಾಂ, ಓಕೆ, ಇಲ್ಲಿ ಕನೆಕ್ಟರ್ ಏನೋ ಹಾಕಿದ್ದೀರಲ್ವ?
ಹಾಂ ನೋಡಿ, ಈ ಥರ ಇದೆ ನೋಡಿ, ಈ ಥರ ಬಿಟ್ಟಿದ್ದೀವಿ.
ಹಾಂ, ಪ್ರತಿ ಸಸಿಗೂ.
ಹಾಂ, ಫಸ್ಟ್ ಫಸ್ಟಿಗೂ ಹಿಂಗೆ ಬಿಟ್ಟಿದ್ದೀವಿ, ಗೇಟ್ ವಾಲ್ ಹಾಕಿ ಬಿಟ್ಟಿದ್ದೀವಿ.
ಹ್ಞೂ, ಹಾಂ ಸರ್, ಈಗ ಇದು ಬಂದು ಚೇಪೆ ಗಿಡಕ್ಕೆ ನೀರು ಹರಿತಾ ಇದೆ. ಈ ಮಹಾಗನಿ ಗಿಡಕ್ಕೆ ನೀರಾವರಿ ಅವಶ್ಯಕತೆ ಏನಿಲ್ವಾ?
ನೀ ಅದಕ್ಕೇನು ಅಷ್ಟೊಂದು ಅವಶ್ಯಕತೆ, ನೀರು ಕೇಳಲ್ಲ ಅದು.
ಇದರ ಬೇರೆ ಇಲ್ಲೇ ಎಳ್ಕೊತದೇನಲ್ವ?
ಹಾಂ, ಇದು ಇಲ್ಲಿ ಇಲ್ಲಿಗಂಟ ನೆನೆಯುತ್ತೆ ಅಲ್ಲ, ಇದು ಪೂರ್ತಿ ನೆನೆಯುತ್ತೆ.
ಹಾಂ,
ಈ ಕಡೆ ಇದು ಇದೆಲ್ಲ ನೆನೆಯುತ್ತಲ್ಲ, ಅದರಲ್ಲೇ ತೇಮ ಆಗುತ್ತೆ.
ಓಕೆ, ಅದರಲ್ಲೇ ಸರ್ ಹೋಗುತ್ತೆ ಅಂತೀರ.
ಹಾಂ,
ಯಾಕಂತ ಹೇಳಿದ್ರೆ ಇದಕ್ಕೆಲ್ಲ ಗುಣಿ ಎಲ್ಲ ಮಾಡಿದ್ದೀರ ಚೇಪೆ ಗಿಡಕ್ಕೆ, ಅದಕ್ಕೇನು ಮಾಡಲಿಲ್ವಲ್ಲ, ಅದಕ್ಕೆ ಕೇಳಿದೆ ಅಷ್ಟೇ.
ಅದಕ್ಕೆ ಅರಣ್ಯಾಧಾರಿತ ಕೃಷಿ ಅನ್ನೋದು.
ಓಕೆ, ಮಾ ಒಟ್ಟಿನಲ್ಲಿ ಕಾಡುಗಳಲ್ಲಿ ಮರಗಳಿಗೆ ಮಳೆ ಬಿದ್ರೇ ನೀರು. ಹಾಂ,
ನಾವು ನಾಡು ಗೌರ್ಮೆಂಟ್ ಗೊಬ್ಬರಕ್ಕಿಂತ ನಾಟಿ ಗೊಬ್ಬರ ಕೊಡ್ತೀವಿ ನಾವು.
ನಾಟಿ ಗೊಬ್ಬರ ಜಾಸ್ತಿ ಕೊಡ್ತೀರ.
ಹಾಂ, ನಾಟಿ ಗೊಬ್ಬರ ಕೊಡ್ತೀವಿ.
ಹ್ಞೂ,
ಕುರಿ ಕುರಿ ಕೋಳಿ ಗೊಬ್ಬರ.
ಅವು ಅದು ಫರ್ಟಿಲಿಟಿದು ಕೇಳ್ಕೊಂಬಿಡು ಹಾಗೆ
ಮತ್ತು ಇದಕ್ಕೆ ಸ್ಪ್ರೇಗಳೇನಾದರೂ ಬಳಕೆ ಹೊಡೀತಾ ಇರಬೇಕಾ ಈ ಇದು ಇದಕ್ಕೆ?
ಹಾಂ, ಸ್ಪ್ರೇ ಮಾಡಬೇಕು
ಹ್ಞೂ, ಎಷ್ಟು ದಿನಕ್ಕೆ ಒಂದ್ಸಲ ಕೊಡ್ತೀರಾ?
ಸರ್. ಒಂದು ಹದಿನೈದು ದಿನಕ್ಕೆ ಒಂದು ಸಲ ಸ್ಪ್ರೇ ಮಾಡ್ತೀವಿ.
ಹದಿನೈದು ದಿವ್ಸಕ್ಕೆ ಒಂದ್ಸಲಿ. ಹೆವಿ ಜಾಸ್ತಿ ಆದಾಗ ಏನಾದರೂ ಕೊಡಬೇಕಾ ಕೆಮಿಕಲ್ಸು ಏನು ಕಡಿಮೆನಾ?
ಹಾಂ, ಕೆಮಿಕಲ್ ಏನಿಲ್ಲ, ಗೊಬ್ಬರ ಬಿಡ್ತೀವಿ ಇದರಲ್ಲಿ ಡ್ರಿಪ್ಪಲ್ಲಿ.
ಹ್ಞೂ,
ರೋಗಗಳಿಗೆ.
ಮತ್ತು ರೋಗಗಳ ವಿಚಾರಕ್ಕೆ ಬಂದಾಗ ಏನಾದರೂ ಇದಕ್ಕೆ ರೋಗಗಳು ಬರ್ತದೆ ಜಾಸ್ತಿ?
ಹೌದು ಸರ್, ರೋಗ ಬರ್ತದೆ ಇದು
ಹ್ಞೂ, ಏನಾದರೂ ರೋಗಕ್ಕೊಂದು ಉದಾಹರಣೆ ಏನಾದರೂ ಕೊಡ್ತೀರಾ?
ನೋಡಿ, ಈ ಥರ ಇದು ಬರುತ್ತೆ, ಈ ಥರ ಎಲೆ ಇದು ಬಂದ್ಬಿಡುತ್ತೆ.
ಎಲೆ ಎಲ್ಲ ಇದಾಗುತ್ತೆ,
ಹಾಂ, ಇದು ಹಂಗೆ ಇದಾಗ್ಬಿಟ್ಟು ಒಣಗ್ಬಿಟ್ಟು ಎಲ್ಲ ಉದುರೋಗುತ್ತೆ ಪಿಂದೆ ಎಲ್ಲ.
ಎಲೆ ಎಲ್ಲ ಎಲೆ ಪಿಂದೆ ಎಲ್ಲ ಡ್ರಾಪ್ ಆಗೋದು, ಮದ್ದು ಹೊಡಿಬೇಕಾಗುತ್ತೆ.
ಹಾಂ ಹಾಂ, ಇದಕ್ಕೆ ಮದ್ದು ಹೊಡಿಬೇಕಾಗ್ತದೆ ಇದಕ್ಕೆ.
ಸ್ನೇಹಿತರೆ ನೋಡಿದ್ರಲ್ವ, ಈ ರೀತಿ ಅರಣ್ಯಾಧಾರಿತ ಕೃಷಿ ಜೊತೆಗೆ ರೆಗ್ಯುಲರ್ ಆಗಿ ಅಂದರೆ ಪ್ರತಿ ಆದಾಯ ಕೊಡುವಂಥ ಬೆಳೆಗಳನ್ನ ಮಾಡಿಕೊಂಡು ಮಾಡಿದ ಮಾಡಿದಾಗ ಏನಾಗುತ್ತೆ, ನಮಗೆ ಅರಣ್ಯ ಆಧಾರಿತ ಕೃಷಿ ಮಾಡೋದಕ್ಕೆ ಜನರು ಹಿಂದೆ ಹಿಂದೆ ಸರೀತಾರೆ. ಯಾಕಪ್ಪ ಅಂತ ಹೇಳಿದ್ರೆ, ಹಾಕ್ಬಿಟ್ಟು ಇಷ್ಟು ವರ್ಷ ನಾವು ವೆಯ್ಟ್ ಮಾಡಬೇಕಾ ಇದರಲ್ಲಿ ದುಡ್ಡು ನೋಡೋದಕ್ಕೆ ಅಂತ ತುಂಬ ಜನ ಯೋಚನೆ ಮಾಡ್ತಾರೆ. ಅಂಥವರ ಮಧ್ಯೆ ಈಗ ರೆಗ್ಯುಲರ್ ಬೇಸಿಸಲ್ಲಿ ದುಡ್ಡು ಬರೋ ಥರನೂ ಮಾಡಿಕೊಂಡು ಜೊತೆಗೆ ಒಂದು ಇದಾಗಿ ಇದನ್ನು ಮಾಡಿದಾರಲ್ವ, ಸೊ ಇದೊಂದು ಉತ್ತಮವಾದ
ಇಲ್ಲೂ ಮಾಡ್ಕೊಬೋದು ಸರ್, ಇಲ್ಲೂ ಇದು ಹಾಕ್ಬಿಟ್ಟು ಇಲ್ಲೂ ಮಾಡ್ಕೊಬೋದು,
ಇಲ್ಲಿ ಮಿಡ್ಲಲ್ಲ
ಅಂತರ್ ಬೆಳೆ.
ಇಲ್ಲೂ ಇಲ್ಲೂ ಒಂದು ಬೆಳೆ ಮಾಡ್ಕೊಬೋದು.
ಇಲ್ಲಿ
ಹಾಂ, ಅಂತರ್ ಬೆಳೆ.
ಮೆ ಹಾಂ ಮೆಣಸಿನ ಗಿಡ ಏನಾದ್ರು ಹಾಕ್ಕೊಬೋದು.
ಹಾಂ ಮಿಡ್ಲಲ್ಲಿ ಈಗ ಖಾಲಿ ಜಾಗದಲ್ಲಿ ಇವು ಒಂಬ ಒಂಬತ್ತು ಅಡಿ ಗ್ಯಾಪ್ ಇರೋದ್ರಿಂದ ಇಲ್ಲಿ ಬೇಕಾದರೆ ನೀವು
ಹಾಂ, ಇಲ್ಲಿ ಮೆಣಸಿನ ಗಿಡ
ಹಂಗೆ
ಮನೆಗೆ ಬೆ
ಏನಾದ್ರು ಹಾಕ್ಕೊಬೋದು.
ಮಾತಾಡ್ಸು.
ಮನೆಗೆ ಬೇಕಾಗಿರೋ ಬೇಕಾಗಿರೋದು ಬೇಕಾದರೂ ಹಾಕ್ಕೋಬೋದು, ಅಥವಾ ಏನಾದರೂ ಒಂದು ಬೆಳೆನೂ ಮಾಡ್ಕೊಬೋದು.
ಹಾಂ, ಮಾಡ್ಬೋದು ಸರ್ ಆರಾಮ.
ಖಂಡಿತ ತುಂಬ ಪ್ಲ್ಯಾನ್ ಮಾಡಿ ತುಂಬ ಚೆನ್ನಾಗಿ ಇದನ್ನು ಇದು ಮಾಡ್ಕೊಂಡಿದ್ದೀರಾ.
ನಾವು ಚೆನ್ನಾಗಿ.
ಹಾಂ,
ಇದೇ ರೀತಿ ಚೆನ್ನಾಗಿ ಮಾಡ್ತಾಯಿರಿ ಅಂತ ನಮ್ಮ ಕ
ಇಲ್ಲ ಸರ್, ನಾವು ಇದರಲ್ಲಿ ಮೆಣಸಿನ ಗಿಡ ಹಾಕಿದ್ವಿ ಇದರಲ್ಲಿ.
ಮೆಣಸಿನ ಗಿಡ ಹಾಕಿದ್ರಾ ಆಲ್ರೆಡಿ?
ಹಾಂ, ಮೆಣಸಿನ ಗಿಡ ಹಾಕಿದ್ವಿ.
ಹಾಂ,
ಈಗ ಸ್ವಲ್ಪ ಇದು ಕಳೆ ಇದ್ದಿದ್ದರಿಂದ ಈಗ ರೋಟ್ರ್ ಹಾಕ್ಬೇಕಿದು.
ಹ್ಞೂ ರೋಟ್ರ್ ಹಾಕ್ಬಿಟ್ಟು ಏನಾದರೂ ಬೆಳೆ ಮಾಡ್ತೀರಾ.
ರೋಟ್ರ್ ಹಾಕಿ ಇದರಲ್ಲಿ ಏನಾದ್ರು ಬೆಳೆ ಹಾಕ್ಕೊಬೋದು, ಮಿಶ್ರ ಬೆಳೆ ಥರ ಮಾಡ್ಕೊಬೇಕು.
ಖಂಡಿತ ಖಂಡಿತ ತುಂಬಾ ಒಳ್ಳೆ ಪ್ಲಾನಿಂಗು ಮತ್ತು ಇದೆಲ್ಲ ಇಟ್ಕೊಂಡಿದ್ದೀರಾ ನೀವು.
ಈ ಥರ ಮಚ್ಚೆಗಳು ಬಂದ್ರೆ ಏನು ಬೆಳೆ?
ಹಾಂ, ಇದೆಲ್ಲ ಊಜಿ ಕುಚ್ಚಿರುತ್ತೆ ಇದು.
ಹೌದೇನಾ?
ಅದೆಲ್ಲ ಊಜಿ ಕಚ್ಚಿರೋದಾ?
ನೋಡಿ, ಈ ಥರ ಬಂದ್ಬಿಡುತ್ತೆ ಊಜಿ ಕುಚ್ಚಿದ್ರೆ.
ಹ್ಞೂ,
ಕಾಯಿ ಚೆನ್ನಾಗಿರುತ್ತೆ, ಮೇಲೆಲ್ಲ ಕಾಯಿ ಚೆನ್ನಾಗಿರುತ್ತೆ, ಒಳಗಡೆ ಕೊಳ್ತೋಗಿರುತ್ತೆ.
ಒಳಗಡೆ ಕೊಳ್ತೋಗಿರ್ತದೆ. ಹ್ಞೂ, ನೋಡ್ತಾರಲ್ಲ ಸ್ನೇಹಿತರೆ, ಯಾ ಸಣ್ಣದಾಗಿ ಬರುವಂಥ ಒಂದು ಊಜಿ ರೈತರಿಗೆ ಎಷ್ಟೆಲ್ಲ ಹಾವಳಿ ಕೊಡ್ತದೆ.
ಹ್ಞೂ, ಖರ್ಚಿಗೆ ನೋಡೋಣ ಏನು ಬರಲ್ಲ
ಪ್ರತಿ ಬೆಳೆನಲ್ಲೂ ಇವಾಗ ಅದರದ್ದು ಆರ್ಭಟ ಜಾಸ್ತಿ ಆಗಿಬಿಟ್ಟಿದೆ. ಸೊ ಇಷ್ಟೆಲ್ಲ ಮಾಹಿತಿ ನಮ್ಮ ನರ
ಗೊತ್ತಾಗುತ್ತೆ.
ಹಾಂ ಹಾಂ
ನರೇಂದ್ರ ಬಾಬು ಅವರಲ್ವ, ನರೇಂದ್ರ ಬಾಬು ಅವರು ಕೊಟ್ಟಿದ್ದಕ್ಕೆ ಅವ್ರಿಗೊಂದು ನಮ್ಮ ವೀವರ್ಸ್ ಕಡೆಯಿಂದ ಮತ್ತು ನನ್ನ ಕಡೆಯಿಂದ ಒಂದು ತುಂಬ thanks Naresh Babu ಅವರೇ.
ಹಾಂ, okay sir, thank you.
Okay, ಧನ್ಯವಾದಗಳು.